ನಮಸ್ಕಾರ. ಇವತ್ತು ಯಡಿಯೂರ್ಗೆ ಹೋಗ್ತಾ ಇದೀವಿ. ಯಡಿಯೂರ್ಗೆ ಮಾತ್ರ ಅಲ್ಲ, ಬೆಳ್ಳೂರು ಕ್ರಾಸ್ಗೆ ಹೋಗಿ ಬೆಣ್ಣೆ ಕೂಡ ತರಬೇಕು. ಅದ್ರ ಜೊತೆಗೆ ನಾವು ನಮ್ಮ ಮನೆ ದೇವ್ರಿಗೂ ಕೂಡ ಹೋಗ್ತಾ ಇದೀವಿ. ನಮ್ಮ ತೋಟದ ಮನೆನೂ ಕೂಡ ನಿಮ್ಗೂ ಕೂಡ ನಾನು ತೋರಿಸ್ತೀನಿ. ತೋಟದ ಮನೆ ಟೂರ್ ಆಗ್ಲಿಲ್ಲ, ಯಾಕೆಂದ್ರೆ ತುಂಬಾನೇ ಕಮ್ಮಿ ಟೈಮ್ ಇತ್ತಲ್ವಾ, ಹಂಗಾಗಿ ಇವತ್ತು ಹೋಗ್ತಾ ಇರೋದು. ಯಾಕೆ ಇಷ್ಟೊಂದು ಸಡನ್ ಆಗಿ ಯಡಿಯೂರ್ಗೆ ಹೋಗ್ತಾ ಇದೀವಿ ಅಂದ್ರೆ, ರಾತ್ರಿ ಕನ್ಸಲ್ಲಿ ಮನೆಯವ್ರಿಗೆ ದೇವ್ರು ಕಾಣಿಸ್ಕೋತು ಅಂತ ಹೇಳಿದ್ರು. ಹಂಗಾಗಿ ಸಡನ್ ಆಗಿ ನಾವು ಇದ್ ಮಾಡಿದ್ವಿ, ಹೋಗೋಣ ಅಂತ ಅನ್ಬಿಟ್ಟು. ಇವತ್ತು ಸೋಮವಾರ ಆಗಿರೋದ್ರಿಂದ ಹೋಗೋಣ ಯಡಿಯೂರ್ಗೆ, ಮತ್ತೆ ನಮ್ಮ ಮನೆ ದೇವ್ರಿಗೂ ಕೂಡ ಹೋಗೋಣ ಅಂತ ಅನ್ಬಿಟ್ಟು. ಯಡಿಯೂರು ಮತ್ತೆ ನಂಜನಗೂಡು ಯಾವ್ದಕ್ಕಾದ್ರೂ ನಾವು ಹೋಗ್ಬೋದು. ನಮ್ಮೂರಿಂದ ತುಂಬಾನೇ ಹತ್ರ ಯಡಿಯೂರು ದೇವಸ್ಥಾನ. ಹಂಗಾಗಿ ತೋಟದ ಮನೆ ನೋಡ್ದಂಗೂ ಆಗುತ್ತೆ. ನನ್ಗಂತೂ ತೋಟದ ಮನೆ ಅಂತ ಅಂದ್ರೆ ಎರಡನೇ ಮಾತೇ ಇಲ್ಲ, ಅದೊಂಥರ ಸ್ವರ್ಗ ಇದ್ದಂಗೆ. ಕೊರೋನಾ ಟೈಮಲ್ಲೆಲ್ಲ ಅಲ್ಲೇನೆ ನಾವು ಇದ್ದಿದ್ದು. ಎಷ್ಟ್ ಚೆನ್ನಾಗಿತ್ತು ಅಂದ್ರೆ, ಆ ಪ್ರಕೃತಿ ನಡುವೆ ಕಟ್ಟಿರತಕ್ಕಂಥ ಮನೆ. ಆ ಮನೆಯಲ್ಲಿ ಇದ್ಬಿಟ್ರೆ ಏನೋ ಒಂಥರ ಸ್ವರ್ಗ ಅಂತಾನೆ ಹೇಳ್ಬೋದು. ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಇವಾಗ ಪೂಜೆ ಎಲ್ಲ ಆಯ್ತು. ಪೂಜೆ ಎಲ್ಲ ಆದ್ಮೇಲೆ ನಾನೊಬ್ಳು ಪೆದ್ಗುಣಮ್ಮ, ನಾನು ಯಾವ್ದು ಮೈಕೆ ಆನ್ ಮಾಡ್ಕೊಂಡಿಲ್ಲ, ಸುಮ್ನೆ ಮಾತಾಡ್ತಾ ಇದ್ದೀನಿ. ಆಮೇಲೆ ನೋಡ್ರೆ ಮ್ಯೂಟ್ ಆಗ್ಬಿಟ್ಟಿತ್ತು. ಇನ್ನು ಸ್ಯಾರಿ ಎಲ್ಲ ಹಾಕೊಂಡು ಇನ್ನು ತಲೆ ಬಾಚ್ಕೋಬೇಕು. ಇವಾಗ ಮಗನ್ಗೆ ಬಟ್ಟೆ ಐರನ್ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಬಟ್ಟೆ ಐರನ್ ಮಾಡ್ಕೊಟ್ಟು ಹೊಸ್ಲು ಪೂಜೆ ಮಾಡ್ಬೇಕಲ್ವಾ, ಹೊಸ್ಲು ಪೂಜೆ ಮಾಡಿ ಇನ್ನು ದೇವ್ರಿಗೆಲ್ಲ ರೆಡಿ ಮಾಡಿದೀನಿ. ಪೂಜೆ ಮನೆಯವರು ಬಂದ ನಂತರ ವರ್ಕೌಟ್ ಯಾವುದೇ ಮಿಸ್ ಆದ್ರೂ ವರ್ಕೌಟ್ ಮಾತ್ರ ಅವ್ರದ್ದು ಮಿಸ್ ಆಗಲ್ಲ. ಹಂಗಾಗಿ ವರ್ಕೌಟ್ ಎಲ್ಲ ಮುಗಿಸ್ಕೊಂಡು ಬಂದ ನಂತರ ಮೂರು ಜನ ಸೇರಿ ಪೂಜೆ ಮಾಡೋಣ ಅಂತ. ಚಂದು ಮಾತ್ರ ನಮ್ ಜೊತೆ ಬರ್ತಾ ಇದ್ದಾನೆ, ಧ್ರುವ ಬರ್ತಾ ಇಲ್ಲ. ಅವ್ನಿಗೇನೋ ಕಾಂಪಿಟೇಷನ್ ಇತ್ತು ಅಂತ ಅಂದ್ಬಿಟ್ಟು ಅವ್ನು ಬಂದಿಲ್ಲ. ಮಕ್ಳಾದ ನಂತರ ಇದೆಲ್ಲ ಅಭ್ಯಾಸ ಆಗ್ಬಿಡುತ್ತೆ. ವಾಟರ್ can ನೀರ್ ಫಿಲ್ ಮಾಡ್ಕೊಳ್ಳೋದು ಎಲ್ಲೋದ್ರೂ ಇದೆಲ್ಲ ಅಭ್ಯಾಸ ಆಗ್ಬಿಡುತ್ತೆ ಅಂತಾನೆ ಹೇಳ್ಬೋದು. ಈ ತರ ಸ್ಯಾರಿನ ನಾನು ಉಟ್ಕೊಂಡಿದ್ದೆ ಅಂತಾನೆ ಹೇಳ್ಬೋದು. ತುಂಬಾನೇ ಒಂಥರ ಹೈಲೈಟ್ ಆಗಿ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ಚಂದುದು ರೆಡಿ ಆದ, ನಾನು ಕೂಡ ರೆಡಿ ಆಗಿದ್ದೀನಿ. ಅವ್ರ ಅಪ್ಪ ಮಾತ್ರ ರೆಡಿ ಆಗಿಲ್ಲ. ಇವಾಗ ಚಂದು ಯಾವಾಗೆಲ್ಲ ನಮ್ ಜೊತೆ ಬರ್ತಾನೆ ಅವನೇನೆ ಮುಂದೆ ಕೂತ್ಕೊಳ್ಳೋದು. ಯಾಕೆಂದ್ರೆ ಅವ್ರಪ್ಪ ಅವನು ಇಬ್ರು ಮಾತಾಡ್ತಾನೆ ಇರ್ತಾರೆ. ಹಂಗಾಗಿ ಅವನು ಮುಂದೆ ಬಿಟ್ಬಿಟ್ಟು ನಾನು ಹಿಂದೆಗಡೆ ಆರಾಮಾಗಿ ಕೂತ್ಕೊಂಡಿರ್ತೀನಿ. ಇವಾಗ ಹೊರಟಿದೀವಿ. ಫಸ್ಟ್ ಹೋಗೋದು ನಮ್ಮ ತೋಟದ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲೋಗಿ ನಾನು ಅಂದ್ರೆ ಒಂದ್ ಲೋಟ ನೀರು ಕೂಡ ನೀರು ಕುಡಿಬೋದು. ಕಾಫಿ ಹಾಲು ಏನು ಕುಡಿಯಲ್ಲ. ಉತ್ತಕ್ ಪೂಜೆ ಮಾಡ್ಬೇಕಂದ್ರೆ ನಾನು ಇದೊಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಯಾವಾಗಿಂದ ಅಂತ ಅಂದ್ರೆ ನಾವು ಯಾವಾಗ ಜಮೀನ ತಗೊಂಡ್ವಿ, ಆ ಮನೆ ಆ ಜಮೀನಲ್ಲೇ ಉತ್ತ ಇದ್ದಿದ್ರಿಂದ ನಾನು ಅವಾಗಿಂದನೂ ಅಷ್ಟೇನೆ, ಕೊರೋನಾ ಟೈಮಲ್ಲೂ ಅಷ್ಟೇ ಅದಕ್ಕೆ ಪೂಜೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ಪೂಜೆ ಮಾಡ್ತಾ ಬಂದಿದ್ದೀನಿ. ಇಲ್ಲಿ ನಾವು ಸೋಲೂರ್ ಹತ್ರ ನಿಲ್ಲಿಸಿ ನಾನು ಗಂಧದ ಕಡ್ಡಿ ಮತ್ತೆ ಕರ್ಪೂರ ಎಲ್ಲ ಮನೆಯಿಂದನೇ ರೆಡಿ ಮಾಡ್ಕೊಂಡು ಬಂದಿದ್ದೆ. ಇನ್ನು ಇದ್ ಬೇಕಿತ್ತಲ್ವ, ಹಾರ ಬೇಕಿತ್ತು ಮನೆ ದೇವ್ರಿಗೆ, ಹಂಗಾಗಿ ಹಾರ ಎಲ್ಲ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನಿಲ್ಸ್ಬಿಟ್ಟು ತಗೊಂಡ್ವಿ. ಆ ಬಾಳೆಹಣ್ಣಂತೂ 100 ರೂಪಾಯಿ ಆಗಿದೆ ಕೆಜಿ. ನೋಡಿ ಈ ತರ ಹೂವನು ಒಂದು ಹಾರ ತಗೊಂಡ್ವಿ. ಆಮೇಲೆ ಸೇವಂತಿಗೆ ಹೂವು ಒಂದು ಮಾರು ತಗೊಂಡ್ವಿ. ಅದಾದ ನಂತರ ಅರ್ಶಿಣ ಕುಂಕುಮ, ಎಲೆ ಅಡಿಕೆ ಎಷ್ಟು ತಗೊಂಡ್ವಿ. ನಾನು ಕೌಂಟ್ ಮಾಡಿ 40 ರುಪೀಸ್ ಜಾಸ್ತಿ ತಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಏನ್ ಬಾರಮ್ಮ 10 ರೂಪಾಯಿಗೆ 20 ರೂಪಾಯಿಗೆಲ್ಲ ಏನ್ ನೋಡ್ತೀಯ ಅಂತಾರೆ. ನಾವು ಅದನ್ನೆಲ್ಲ ನೋಡ್ತೀವಲ್ವಾ. ಇವಾಗ ಅಲ್ಲಿ ಹೊಸ ಮನೆ ಹತ್ರ ನೋಡಿ, ಆ ಮನೆ ಹತ್ರ ನಾವು ಕಾರ್ನ ಪಾರ್ಕ್ ಮಾಡ್ಬಿಟ್ಟು ಹಿಂಗೆ ಇದ್ರಲ್ಲಿ ನಡ್ಕೊಂಡು ಹೋಗ್ಬೇಕು. ನಾವು ನಡ್ಕೊಂಡು ಹೋದ್ರೆ ನಮ್ಮ ತೋಟದ ಮನೆ ಸಿಗುತ್ತೆ.
ಈಗ ನಮ್ಮ ತೋಟದ ಮನೆಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹುತ್ತಕ್ಕೆ ಪೂಜೆ ಮಾಡಕ್ಕೆ ಅಂತ ಅನ್ಬಿಟ್ಟು ಎಲ್ಲಾನು ಕೂಡ ತಗೊಂಡು ಹೋಗ್ತಾ ಇದ್ದೀನಿ.
ಫೈನಲಿ ನಮ್ಮ ಸ್ವರ್ಗದಂತ ಇರುವಂತಹ ತೋಟದ ಮನೆಗೆ ರೀಚ್ ಆದ್ವಿ. ಬೀಗ ತೆಗಿತಾ ಇದಾರೆ ಮನೆಯವರು. ಹಿಂಗೋಗಿ ಮೊದ್ಲು ನೀರ್ ತಗೋತೀನಿ ಅಂತಂದ್ರೆ, ನಾನ್ ಬಂದು 5-6 ತಿಂಗಳಾಗಿತ್ತು ತೋಟದ ಮನೆಗೆ. ತುಂಬಾನೇ ಡಸ್ಟು ಅದು ಇದೆಲ್ಲ ಆಗಿದೆ. ಕ್ಲೀನ್ ಮಾಡೋಕೆ ನನ್ಗೊಂದ್ ಅರ್ಧ ದಿನ ಬೇಕು. ಇವಾಗ ಏನು ಕ್ಲೀನ್ ಮಾಡೋದ್ ಬೇಡ, ಇನ್ನೊಂದ್ ದಿನ ಬಂದು ಕ್ಲೀನ್ ಮಾಡ್ಕೊಳ್ಳೋಣ ನಾವು. ನಾಡ್ದು ಬೇರೆ ಹಬ್ಬ ಇದೆ ಅಲ್ಲ, ನಾವು ನಮ್ಮ ಅತ್ತೆಗೆ ಎಡೆ ಇಕ್ತೀವಿ, ಹಂಗಾಗಿ ಆ ಕೆಲಸ ಬೇರೆ ಇದೆ. ಇನ್ನ ನಾನು ಸೀರೆ ಅದೇನು ತಗೊಂಬಂದಿಲ್ಲ. ಇವಾಗ ಮೊದ್ಲು ಬಂದು ನೋಡಿ, ಇಲ್ಲೆಲ್ಲ ಕಾರ್ ಪಾರ್ಕಿಂಗು ಮತ್ತೆ ಇದಕ್ಕೆಲ್ಲ ತೆಂಗಿನಕಾಯಿ ಎಲ್ಲ, ತೋಟದ ಮನೆ ಅಂತಂದ್ರೆ ನಿಮ್ಮೆಲ್ಲರಿಗೂ ಗೊತ್ತು, ತೆಂಗಿನಕಾಯಿ ಹಾಕೋದಕ್ಕೆ ಆಗ್ಲಿ, ಇದಕ್ಕೆ ಕೊಬ್ಬರಿ ಇದಕ್ಕೆ ಹಾಕೋದಕ್ಕಾಗ್ಲಿ, ಅದಕ್ಕೆಲ್ಲಾನು ಕೂಡ ಜಾಗ ಮಾಡ್ಕೊಂಡು ಈ ತರ ಮನೆ ಮಾತ್ರ ಪುಟ್ಟದಾಗಿದೆ, ಆದ್ರೆ ಹೊರಗಡೆ ಮಾತ್ರ ತುಂಬಾನೇ ಸ್ಪೇಸ್ ಇದೆ ಅಂತಾನೆ ಹೇಳ್ಬೋದು. ತೋಟದ ಮನೇಲಿ ಇದ್ದಂತ ಪಾತ್ರೆಗಳು ಮತ್ತೆ ಸ್ವಲ್ಪ ಇದೆಲ್ಲಾನು ಕೂಡ ಹೊಸ ಮನೆ ಏನ್ ಕಟ್ಟಿದೀವಿ ಅದ್ರಲ್ಲಿ ಮೇಲ್ಗಡೆ ಒಂದು ರೂಮ್ ಬಿಟ್ಕೊಂಡಿದೀವಿ, ಅಲ್ಲಿ ತೊಗೊಂಡು ಶಿಫ್ಟ್ ಮಾಡ್ಬಿಟ್ಟಿದ್ದಾರೆ. ಹಂಗಾಗಿ ಒಂದೇ ಒಂದು ಪಾತ್ರೆನ ತೊಳ್ಕೊಂಡು ಅದ್ರಲ್ಲಿ ನೀರ್ ತಂದೆ, ಸುತ್ತ ನಾನು ನೀರೆಲ್ಲ ಹಾಕ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಇದಕ್ಕೆ ನಾನು ಹಾಲು, ಮೊಸರು, ತುಪ್ಪ ಮೂರನ್ನು ಮಿಕ್ಸ್ ಮಾಡಿ ಒಂದು ಬಾಳೆಹಣ್ಣು ಹಾಕ್ಬಿಟ್ಟು ಈ ಒಂದು ಹುತ್ತದ ಮೇಲೆ ಎರಿಯುವಂಥದ್ದು. ಪ್ರತಿ ಸಲಿನೂ ಅಷ್ಟೇನೆ, ನಾನು ಬರ್ಬೇಕಾದ್ರೆ ಮನೆದೇವ್ರಿಗೊಂದು ಸೆಟ್ ತಗೊಂಡ್ಬಿಡ್ತೀನಿ, ಪೂಜೆ ಸಾಮಾನು ಈ ಹುತ್ತಕ್ಕೆ ಅಂತ ಅಂದ್ಬಿಟ್ಟು ಒಂದು ಸೆಟ್ನ ತಗೋತೀವಿ. ಯಾವಾಗೆಲ್ಲ ಮನೆದೇವ್ರ ಪೂಜೆ ಮಾಡಿಸ್ತೀನಿ ಯಾವಾಗೂ ಅಷ್ಟೇ, ಕೊರೋನಾ ಟೈಮಲ್ಲೂ ಅಷ್ಟೇನೆ ಹಿಂಗೇನೆ ನಾನು ಈ ಜಮೀನ ತಗೊಂಡಾಗಿಂದನೂ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದೇನು ಅಂದ್ರೆ ವಂಶ ಪರಂಪರೆಯಾಗಿ ಅಭ್ಯಾಸ ಆಗಿ ಬಂದಿರುತ್ತಲ್ಲ ಆ ಥರ ಅಲ್ಲ, ನಾನು ಈ ಜಮೀನ್ ತಗೊಂಡಾಗಿಂದನೂ ಹುತ್ತ ಇತ್ತಲ್ವಾ, ಹಂಗಾಗಿ ಪೂಜೆ ಮಾಡಿದ್ರೆ ಏನು ಇದಾಗಲ್ಲ ಅಲ್ವಾ. ಯಾವ ಪೂಜೆನೂ ಅಷ್ಟೇನೆ ಮಾಡೋದ್ರಿಂದ ಏನು ಇದಾಗಲ್ಲ, ನಮ್ಮ ಮನ್ಸಿಗೆ ನೆಮ್ಮದಿ ಸಿಗುತ್ತೆ. ಹಂಗಾಗಿ ನಾನು ಇದಕ್ಕೂ ಮಾಡ್ಕೊಂಡು ಬಂದಿದ್ದೀನಿ. ಇಬ್ರು ಅಪ್ಪ ಮಗ ಇಬ್ರು ಶೂ ಹಾಕೊಂಡಿದ್ರು ಅಂತ ದೂರ ನಿಂತಿದ್ದಾರೆ. ನಾನು ಇದು ನಾನೇನ್ ಮಾಡಿದ್ದೀನಿ, ಗಂಧದ ಕಡ್ಡಿ ಕರ್ಪೂರನ ವ್ಯಾನಿಟಿ ಬ್ಯಾಗಲ್ಲೇ ತಂದಿದ್ನ ಮನೆಯಿಂದ ಬಿಟ್ಬಿಟ್ಟಿದ್ದೀನಿ. ಅದನ್ನ ಬಿಟ್ಬಿಟ್ಟು ಪೂಜೆ ಸಾಮಾನು ಮಾತ್ರ ತಂದಿದ್ದೀನಿ. ಮತ್ತೆ ಮನೆಗೆ ಓಡೋದೆ, ಮತ್ತೆ ಮನೆಗೆ ಓಡೋಗಿ ಮತ್ತೆ ಅಲ್ಲಿಂದ ಒಂದ್ ಎರಡೇ ಕಡ್ಡಿ ಇದ್ದಿದ್ದು, ಅದ್ರಲ್ಲಿ ಸ್ವಲ್ಪ ಕರ್ಪೂರ ಎಲ್ಲ ಜಾಸ್ತಿ ಇತ್ತು, ತಗೊಂಡ್ ಬಂದು ಮತ್ತೆ ನಾನು ಸಕ್ಕ ಸೊಳ್ಳೆ ಮತ್ತೆ ಮಳೆ ಉಯ್ದಿರೋದ್ರಿಂದ ಅಲ್ಲಿ ನಿಂತ್ಕೊಳಕ್ಕಾಗ್ತಲ್ಲ ಅಷ್ಟು ಸೊಳ್ಳೆ. ಪಕ್ಕದಲ್ಲೇ ಸೀಬೆಕಾಯ್ದು ಎಲ್ಲ ಇತ್ತು, ಅಂಕಲ್ಲು ಸೀಬೆಕಾಯಿ ಕಿತ್ಕೊಡ್ತೀನಮ್ಮ ಅಂತ ಅಂದ್ಬಿಟ್ಟು ಕಿತ್ಕೊಡ್ತಾ ಇದ್ರು. ಹೋಗ್ಬಿಟ್ಟು ನೋಡಿ, ನಾನು ಇದನ್ನೆಲ್ಲ ಏನು ಮೊಸರು ಅದನ್ನೆಲ್ಲ ಕೂಡ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಪೂಜೆ ಮಾಡ್ಬಿಟ್ಟು ಇಲ್ಲಿಂದ ಹೋಗ್ಬೇಕು ನಮ್ಮ ಮನೆ ದೇವ್ರಿಗೆ ಹೋಗಿ, ಆ ನಂತರ ಹೋಗ್ಬೇಕು.
ತೋಟಕ್ಕೆ ಹೋಗಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಒಂದು ನಿಮಿಷನೂ ಕೂತ್ಕೊಳ್ಳಿಲ್ಲ. ಮತ್ತೆ ನಾವು ಯಡಿಯೂರ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ತೆಂಗಿನಕಾಯಿ ತೋಟದಲ್ಲಿ ಇದ್ದಿದ್ದನ್ನು ಸುಲ್ಕೊಂಡು ಯಡಿಯೂರ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಬೆಣ್ಣೆ ಬೇರೆ ತರಕ್ಕೆ ಹೋಗ್ಬೇಕಲ್ವ, ಹಾಗಾಗಿ ಬೆಣ್ಣೆ ತೊಗೊಬೇಕು. ಆಮೇಲೆ ಯಡಿಯೂರ್ಗೆ ಹೋಗ್ಬೇಕು. ಮತ್ತು ಇವಾಗ ಹೋಗ್ತಾ ಇರೋದು ಬಸವಣ್ಣನ ದೇವಸ್ಥಾನಕ್ಕೆ, ನಮ್ಮ ಮನೆ ದೇವರು ಬಸವಣ್ಣಂಗೆ ಹೋಗಿ ಅಲ್ಲಿಂದ ಯಡಿಯೂರ್ಗೆ ಹೋಗಿ, ಅಲ್ಲಿಂದ ಯಡಿಯೂರು ಪಕ್ಕನೇ ಬೆಳ್ಳೂರು ಕ್ರಾಸು, ಅಲ್ಲಿ ಬೆಣ್ಣೆ ತೊಗೋಬೇಕು. ಇಷ್ಟೊಂದು ಕೆಲಸ ಐತೆ ಅಂತ ಅಂದ್ಬಿಟ್ಟು 10 ನಿಮಿಷ ಕೂಡ ಕೂತ್ಕೊಂಡಿಲ್ಲ. ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿಂದ ಸ್ವಲ್ಪ ನಡ್ಕೊಂಡೋಗಿ ಆಮೇಲೆ ಅಲ್ಲಿ ಕಾರ್ನ ಪಾರ್ಕ್ ಮಾಡಿ ಬಂದಿದ್ದೀವಿ. ನಮ್ಮ ಮನೆ ಹತ್ರ ಹೊಸ ಮನೆ ಇದೆಯಲ್ಲ ಅಲ್ಲಿ, ಇದು ತೋಟದ ಮನೆ.
ತೋಟದ ಮನೆ ತೋರ್ಸೋಣ ಅಂದ್ಕೊಂಡೆ, ನಿಜವಾಗ್ಲೂ ಟೈಮ್ ಇರಲಿಲ್ಲ, ಹಾಗಾಗಿ ಸುಮ್ಮನೆ ಹಾಗೇನೆ ಬಂದು. ಇನ್ನೊಂದು ದಿನ ಟೂರ್ ಮಾಡ್ತೀನಿ ಖಂಡಿತ, ಟೈಮ್ ಆಗಲಿಲ್ಲ, ಹಾಗಾಗಿ ನಡ್ಕೊಂಡು ಹೋಗೋಣ ಇದ್ದೀವಿ.
ಈಗ ಚಂದು ಮತ್ತೆ ಅವರಪ್ಪ ಮುಂದೆಗಡೆ ಹೋಗ್ತಾ ಇದ್ದಾರೆ. ಸೀಬೆಕಾಯಿನ ಒಂದು ಇದ್ರಲ್ಲಿ ಕವರಲ್ಲಿ ಕಿತ್ಕೊಟ್ರು ಅಂಕಲ್. ಎಷ್ಟೊಂದು ಸೀಬೆ ಒಂದೇ ಒಂದ್ ಮರದಲ್ಲಿ ಎಷ್ಟೊಂದು ಇತ್ತು ಅಂತಂದ್ರೆ ಅದನ್ನೆಲ್ಲ ನಿಮ್ಗೆ ತೋರ್ಸೋದಕ್ಕೆ ಆಗ್ಲಿಲ್ಲ. ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ಸೀಬೆ ಮರ ಮಾತ್ರ ಅಲ್ಲ, ಸಂಪಿಗೆ ಹೂವು ಒಂದಿರ್ಬೋದು, ಎಲ್ಲಾನು ಕೂಡ, ಗೋಡಂಬಿ ಗಿಡ ಇರ್ಬೋದು, ಎಲ್ಲಾನು ಕೂಡ ತೋರಿಸ್ತೀನಿ. ಇಲ್ಲಿ ಮನೆಯವ್ರು ಯಾರೋ ಬರ್ತಾರೆ, ಮಾತಾಡ್ಬೇಕು. ನೀನು ಇಲ್ಲೇ ಅಂದ್ರೆ ಬಾಡಿಗೆ ಕೊಟ್ಟಿದೀವಲ್ಲ, ಆ ಮೇಲ್ಗಡೆ ಒಂದೇ ಒಂದು ರೂಮ್ ಬಿಟ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ ನೋಡಿ. ಇದೆಲ್ಲ ನಾವು ಇದ್ರಲ್ಲಿ ಡಿಮಾರ್ಟ್ ಅಲ್ಲಿ ಒಂದ್ಸಲಿ ಶಾಪಿಂಗ್ ಅಲ್ಲಿ ತೋರ್ಸಿದ್ನಲ್ವಾ, ಈ ಬ್ಲಾಂಕೆಟ್ ಆಗ್ಬೋದು, ಇದೆಲ್ಲ ಕೂಡ ಅಲ್ಲಿಂದಾನೇ ತಗೊಂಡಿದ್ದು. ಅದೆಲ್ಲ ತಂದು ಸುಮ್ನೆ ಡಂಪ್ ಮಾಡಿದ್ದಾರೆ ಮನೆಯವರು. ಮನೆಯವರು ಒಬ್ರೇ ಬಂದಾಗ ಇಲ್ಲಿರ್ತಾರೆ. ನಾವೆಲ್ಲರೂ ಜೊತೆಲಿ ಮಕ್ಳು ನಾವು ಎಲ್ಲ ಬಂದಾಗ ತೋಟದ ಮನೆ ಇರೋಕ್ಕೆ ನನಗೆ ತುಂಬಾನೇ ಇಷ್ಟ ಆಗುತ್ತೆ. ನಾನಂತೂ ಈ ರೂಮ್ಗೆ ಒಂದ್ಸಲ ಬಂದಿಲ್ಲ ಅಂತ ಹೇಳ್ಬೋದು. ಇತ್ತೀಚೆಗೆ ಶಿಫ್ಟ್ ಆಗಿರೋದು. ಇನ್ನೊಂದು ಕಾಟ್ನ ಅಲ್ಲೇ ಬಿಟ್ಟಿದ್ದಾರೆ. 2 ಬೆಡ್ರೂಮ್ ಇರೋಂಥ ತೋಟದ ಮನೇಲಿ. ಹಂಗಾಗಿ ಇಲ್ಲಿ ನಾನು ಸಿಂಕ್ನ ಈಚೆಗಡೆ ಇಡ್ಸಿದೀನಿ, ಯಾಕೆಂದ್ರೆ ಒಬ್ರೇ ಇರ್ತಾರಲ್ವಾ, ಅವ್ರು ತಿನ್ಬಿಟ್ಟು ಒಂದೊಂದ್ಸಲಿ ತೊಳಿತಾರೆ, ತೊಳಿಯಲ್ಲ. ಹಂಗಾಗಿ ಈಚೆನೆ ಇದ್ರೆ ಅಲ್ಲೇ ಹಾಕ್ಬಿಟ್ಟು ಬರ್ತಾರೆ ಅಂತ ಅನ್ಬಿಟ್ಟು ನಾನು ಇಲ್ಲೇ ಇಡ್ಸಿದೀನಿ. ಸಿಂಕ್ನ ಹೊರಗಡೆ ಒಂದು ಇದ್ರಲ್ಲಿ ಯುಟಿಲಿಟಿಲಿ ಇಡ್ಸಿದೀನಿ. ಒಳಗಡೆ ಬಾತ್ರೂಮ್ ಮಾತ್ರ ಇದೆ, ಟಾಯ್ಲೆಟ್ ಬಂದು ಈಚೆಗಡೆನೆ ಇರ್ಲಿ ಅಂತ ಅನ್ಬಿಟ್ಟು. ಚಿಕ್ಕ ರೂಮ್ ಅಲ್ವಾ, ಹಂಗಾಗಿ ಸ್ಮೆಲ್ ಎಲ್ಲ ಬರುತ್ತೆ ಅಂತ ಅನ್ಬಿಟ್ಟು ಈಚೆಗಡೆನೆ ಇಡಕ್ಕೆ ಹೇಳಿದೀನಿ. ನೋಡಿ ಈ ತರ ಇದೆ, ಇಷ್ಟೇ ರೂಮ್ ಇರೋದು, ಇಷ್ಟೇನೆ. ತುಂಬಾನೇ ಚೆನ್ನಾಗಿದೆ ಇರೋದಕ್ಕೆ. ಹೊರಗಡೆಯಿಂದ ಯಾವ ತರ ನೋಡಿ, ಬಾಗ್ಲು ಹಾಕೊಂಡೋಗಿದ್ದಾನೆ ಮಗ, ತೆಗಿಯೋ ಅಂದ್ರೆ ತೆಗಿತಾ ಇಲ್ಲ. ತುಂಬಾನೇ ಹೊರಗಡೆ ಬಿಸಿಲು, ಯಪ್ಪ ಹೆಂಗೆ ಚುರು ಚುರು ಅಂತ ಇದೆ ಅಂದ್ರೆ ಮಧ್ಯಾಹ್ನದ ಬಿಸಿಲು ಸಖತ್ ಚುರು ಚುರು ಅಂತ ಇತ್ತು. ಇಷ್ಟು ಬಿಸಿಲು ಯಪ್ಪ, ಹೊರಗಡೆ ಹೋಗಕ್ ಆಗ್ತಾ ಇಲ್ಲ. ಹಂಗಾಗಿ ಮನೆ ಒಳಗಡೆನೆ ಇಬ್ರು ಕೂಡ ಇದ್ವಿ. ಇಲ್ಲಿಂದ ನಾವ್ ಎಲ್ಲಿಂದ ನಡ್ಕೊಂಡ್ ಬಂದ್ವಿ ಅಂತ ನಿಮ್ಗೆ ಹಿಂದೆಗಡೆಯಿಂದ ತೋರಿಸ್ತೀನಿ ನೋಡಿ. ಯಾರೋ ಬಟ್ಟೆ ಒಣಗಾಕಿರೋದು ತಂತಿ ಕಿತ್ತೋಗ್ಬಿಟ್ಟು ಎಲ್ಲ ಬಿದ್ದಿದೆ ನೋಡಿ. ಅಲ್ಲಿಂದ ನಾವು ನಡ್ಕೊಂಡ್ಬಂದು ಈ ಮನೇಲಿ ಇರೋವಂಥದ್ದು. ಅಲ್ಲಿ ಎಲ್ಲಿಂದ ನಡ್ಕೊಂಬಂದ್ವಿ ನೋಡಿ, ಅಲ್ಲಿಂದ ಇಲ್ಲಿಂದ ನಮ್ಮ ಒಂದು ತೋಟದ ಮನೆ ಕಾಣಿಸಲ್ಲ, ಏಕೆಂದ್ರೆ ಅಲ್ಲಿ ಸುತ್ತ ಏನು ಅಡಿಕೆ ಮರಗಳ, ತೆಂಗಿನ ಮರ ಜಾಸ್ತಿ ಇರೋದ್ರಿಂದ ಕಾಣಿಸೋದಿಲ್ಲ. ಇವಾಗ ನಾವು ನಮ್ಮ ಮನೆ ದೇವ್ರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದೀವಿ. ನಮ್ಮ ಮನೆ ದೇವ್ರು ಇಲ್ಲಿಂದ 1 ಕಿಲೋಮೀಟರ್ ಅಷ್ಟೇನೆ. ಅಲ್ಲಿಗೆ ಹೋಗ್ಬೇಕಾದ್ರೆ ಯಾರೋ ಅಂಕಲ್ ಸಿಕ್ಕಿ ಮಾತಾಡಿಸ್ತಾ ಇದ್ರು ಮನೆಯವ್ರನ್ನ. ಇವಾಗ ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ನನ್ಗಂತೂ ಪ್ರಸಾದ ಏನ್ ಸಿಕ್ತು ಗೊತ್ತಾ, ಕಜ್ಜಾಯ ಸಿಕ್ತು. ನಾನು ಫುಲ್ಲು ನಾವು ಹೋಗ್ಬೇಕಾದ್ರೇನೆ ಯಾರೋ ಹಾರ ಹಾಕಿದ್ರಾ, ನಾನ್ ನೋಡ್ಕೊಂಡು ಹೋಗ್ತದೆ ಕಜ್ಜಾಯದ ಹಾರನೂ ಹಾಕ್ತಾರಾ ದೇವ್ರಿಗೆ ಅಂತ ಅನ್ಬಿಟ್ಟು. ಅಷ್ಟಲ್ಲಿ ಆ ಕಜ್ಜಾಯದ ಹಾರನೆಲ್ಲ ತೆಗೆದ್ಬಿಟ್ಟು ಒಂದ್ ಕಡೆ ಜೋಡಿಸ್ತಾ ಇದ್ರು. ಇದನ್ನ ಏನು ನೀವು ಪ್ರಸಾದವಾಗಿ ಕೊಡ್ತೀರಾ ಅಥವಾ ಕಾಸಿಗೆ ಕೊಡ್ತೀರಾ ಅಂತ ಅನ್ಬಿಟ್ಟು ಕೇಳ್ದೆ. ಅವರು ತಿಂತೀನಮ್ಮ ತಗೋ ಅಂತ ಅನ್ಬಿಟ್ಟು ಕೊಟ್ರು. ಒಂದಲ್ಲ ಅಂತ 3 ಕೊಟ್ರು. ಅದ್ರ ಜೊತೆಗೆ ನಾನು ಮತ್ತೆ ಚಂದು ಬಸ್ಯ ಮನೆಯವರು, ಬಸ್ಯ ಅಂತ ಅಂದ್ರೆ ಊರಲ್ಲಿ ಪಾಪ ಒಳ್ಳೆ ಹುಡ್ಗ ಅವನು. ನಾನು ಬಂದಾಗೆಲ್ಲ, ನಾ ಕೊರೋನಾ ಟೈಮಲ್ಲೂ ಅಷ್ಟೇ, ನಾನು ಬಂದಾಗೆಲ್ಲ ಅವ್ನಿಗೆ ಹೊಟ್ಟೆ ತುಂಬ ಊಟ ಹಾಕ್ತೀನಿ. ಯಾಕೆಂದ್ರೆ ಸ್ವಲ್ಪ ಬುದ್ಧಿ ಕಮ್ಮಿ ಅಷ್ಟೇನೆ, ಒಳ್ಳೆ ಹುಡ್ಗ, 1 ರೂಪಾಯಿ ಆಸೆ ಪಡಲ್ಲ. ಅವನು ಕೂಡ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ವಿ. ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಇವ್ನು ಬಂದಿದ್ದು ಅಂತ ಹೇಳ್ತಾ ಇದ್ರು ಅಲ್ಲಿ ಪೂಜೆ ಮಾಡೋರು. ಇವಾಗ ಪೂಜೆ ಎಲ್ಲ ತುಂಬಾನೇ ಚೆನ್ನಾಗಾಯ್ತು. ಇದು ನಮ್ಮ ಮನೆಯ ದೇವ್ರು ಅಂತಾನೆ ಹೇಳ್ಬೋದು. ಇಲ್ಲಿ ಬಂದಾಗೆಲ್ಲ ಮನೆಯವರು ಕಂಪಲ್ಸರಿ, ನಾವು ಯಾರು ಬಂದಿಲ್ಲ ಅಂದ್ರೂ ಅವರಾದ್ರೂ ಬಂದು ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ಇಲ್ಲಿ ಜಾತ್ರೆ ಎಲ್ಲ 4 ದಿನ ನಡೆಯುತ್ತೆ. ಗುರುವಾರ, ಶುಕ್ರವಾರ, ಶನಿವಾರ, ಶನಿವಾರ ಇಲ್ಲ ಭಾನುವಾರ,
4 ದಿನನೂ ನಡೆಯುತ್ತೆ. ನಮ್ಮನೆ ದೇವರು ಬಸವಣ್ಣ, ಹಂಗಾಗಿ ಇಲ್ಲಿ ಪೂಜೆ ಎಲ್ಲ ಆಯ್ತು. ಇವಾಗ ಗಿಣ್ಣಾಲ್ ತಗೋತಾ ಇದ್ದೀನಿ. ಗಿಣ್ಣಾಲ್ನ ಪ್ರತಿ ಸಲ ಬಂದಾಗ ನಾನು ಇಲ್ಲಿ ತಗೋತೀನಿ. ತಗೊಂಡು ನಮ್ಮ ಫ್ಯಾಕ್ಟ್ರಿ ಹುಡುಗರಿಗೆ ಏನಾದರೂ ಸಿಹಿ ಮಾಡ್ಕೊಡೋಣ ಇಲ್ಲಿ ಅಂತ ಅಂದ್ಬಿಟ್ಟು ಫುಲ್ ತಗೊಂಡೋಗಿ ಅಂತ ಇದ್ರು. ಇಷ್ಟೊಂದು ತಗೊಂಡು ಏನ್ ಮಾಡೋದಲ್ವಾ, ನಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಇದರಲ್ಲಿ ಪೊಂಗಲ್ ಮಾಡ್ಬೋದು, ಗಿಣ್ಣು ಮಾಡ್ಬೋದು, ಎಷ್ಟೊಂದ್ ಥರ ಮಾಡ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ. ಚಂದುನು ಕೇಳ್ತಾ ಇದ್ದೆ, ಏನಲ್ಲಮ್ಮ ಇದು ಇಷ್ಟೊಂದು ಯೆಲ್ಲೋ ಕಲರ್ ಇದೆ ಅಂತ ಅಂದ್ಬಿಟ್ಟು ಅವನಿಗೆ ಹಸುದು ಇದಪ್ಪ ಅಂತ ಹೇಳ್ತಾ ಇದ್ದೆ.
ಏನೆಲ್ಲ ಇದು?
ಗಿಣ್ಣಾಲು.
ಗಿಣ್ಣಾಲ್ ಅಂದ್ರೆ?
ಗಿಣ್ಣಾಲು ಅಂದ್ರೆ ಹಸು ಕರು ಹಾಕಿರುತ್ತಲ್ಲ, ಅವಾಗ ಈ ಹಾಲ್ ಸಿಗುತ್ತೆ. ಇದ್ರಲ್ಲಿ ಗಿಣ್ಣಾಲ್ ಮಾಡ್ಬೋದು, ಪೊಂಗಲ್ ಮಾಡ್ಬೋದು, ಎಷ್ಟೊಂದ್ ತರ ಮಾಡ್ಬೋದು.
ಹಸು ಕರು ಹಾಕಿದ ತಕ್ಷಣ ಸಿಗೋದು. ಹಸು ಕೊಡುತ್ತಾ ಅಥವಾ ಮಗು?
ಹಸುನೇ ಕೊಡೋದು.
ಮಗು ಹಾಕಿದ ತಕ್ಷಣ ಹಸು ಕೊಡುತ್ತಿದ್ದು. ಕೆಮಿಕಲ್ ಇದ್ರೆ ಅಂದ್ರೆ ಮಗು ಹುಟ್ಬೇಕಾದ್ರೆ ಕೊಟ್ರೆ ಅದೊಂಥರ ಇದಾಗಲ್ವಾ?
ಮಗುಗೆ ಕುಡ್ಸಲ್ಲ.
ಓ, ಮಗು ಇದು ಕುಡಿತಿರುತ್ತೆ ಒಳಗಡೆ, ಅದನ್ನ ಈಚೆ ಕೊಟ್ಬಿಡುತ್ತೆ.
ಸಾಕು.
ಇಷ್ಟು ಹಾಲನ್ನ ತಗೊಂಡು ಅಲ್ಲಿಂದ ಕಾರ್ಗೆ ಹಾಕೊಂಡು ಅಲ್ಲಿಂದ ಬಂದ್ವಿ. ಚೆನ್ನಾಗಿರುತ್ತೆ. ಇದರಲ್ಲಿ ಏನಾದರೂ ಸ್ವೀಟ್ ಮಾಡಿದ್ರೆ ಸಖತ್ತಾಗಿರುತ್ತೆ. ನೀವು ಏನಾದರೂ ಗಿಣ್ಣನ್ನ ಇಷ್ಟಪಡೋರಾದ್ರೆ ಕಮೆಂಟ್ ಮೂಲಕ ತಿಳಿಸಿ. ಹಬ್ಬ ಇರೋದ್ರಿಂದ ನಾನು ಇದನ್ನೆಲ್ಲ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಬಾಳೆ ಎಲೆ ಬೇಕಲ್ವಾ ಎಡೆ ಇಕ್ಕೋದಕ್ಕೆ ಅಂತಂದ್ರೆ ಮನೆಯವರು ಇವೆಲ್ಲ ಟೈಮ್ ಆಗಿದೆ, ನಿನ್ ಬಾಳೆ ಎಲೆ ಅದು ಇದು ಅನ್ಕೊಂಡು ಕುತ್ಕೋಬೇಡ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದ್ರು. ಅಲ್ಲಿ ಪ್ರಸಾದವಾಗಿ ಕಜ್ಜಾಯ ಕೂಡ ಸಿಕ್ತು. ಏಕೆಂದ್ರೆ 3 ಗಂಟೆಗೆ ಹೋದ್ರೆ ಯಾವ ಪ್ರಸಾದ ಸಿಗುತ್ತೆ, ಬೆಳಿಗ್ಗೆನೆ ಏನು ಇದೆಲ್ಲ ಪ್ರಸಾದ ಕೊಟ್ಟಿರ್ತಾರೆ. ಇದ್ರದ್ದು ಏನು ಸಜ್ಜಿಗೆ ಅದೇನೋ ಮಾಡಿದ್ರಂತೆ. ಆ ಪ್ರಸಾದ ಎಲ್ಲ ಖಾಲಿಯಾಗಿತ್ತು. ನಮಗೆ ಫೈನಲಿ ಕಜ್ಜಾಯ ಸಿಕ್ತಲ್ವ, ಹಂಗಾಗಿ ಎಲ್ಲರೂ ಕೂಡ ಹಂಚ್ಕೊಂಡು ಸ್ವಲ್ಪ ಸ್ವಲ್ಪನೇ ತಿಂದ್ಬಿಟ್ಟು ಬಂದ್ವಿ. ಆಲ್ರೆಡಿ 3 ಗಂಟೆ ಆಗಿತ್ತಲ್ಲ, ಇನ್ನೇನು ಬೆಳಿಗ್ಗೆಯಿಂದ ಹಸ್ಕೊಂಡಿದ್ಯಾ, ಏನಾದರೂ ಊಟ ಮಾಡು, ಆಮೇಲೆ ಯಡಿಯೂರ್ಗೆ ಹೋಗೋಣ ಅಂದ್ಬಿಟ್ಟು ಮನೆಯವರು ಹೋಟೆಲ್ ದ್ವಾರಕಾ ಹತ್ರ ನಿಲ್ಲಿಸಿದ್ರು. ಹೋಟೆಲ್ ದ್ವಾರಕದಲ್ಲಿ ಫುಡ್ ಅಂತೂ ಸೂಪರ್ ಆಗಿದೆ. ಅದೇ ಪ್ರೈಸು ಕೂಡ ತುಂಬಾನೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅಂದರೆ ಒಂದು ಅನ್ಲಿಮಿಟೆಡ್ ಫುಡ್ಗೆ 250 ರೂಪಾಯಿ ಬಿಲ್ ಮಾಡ್ತಾರೆ. ನೀವು ಎಷ್ಟು ಬೇಕಾದ್ರೂ ಹಾಕ್ಸ್ಕೊಳ್ಬೋದು. ಮನೆಯವ್ರು ಹೇಳಿದ್ರು ನನಗೆ ಮಾತ್ರ ಒಂದು ಅನ್ಲಿಮಿಟೆಡ್ ಫುಡ್ ತಗೋ, ನೀನು ತಿನ್ನೋ ಫುಡ್ಗೆ ನಿನ್ನ ಅದು ತಗೋಬೇಡ ಅಂತ. ಅದರಲ್ಲಿ ಫಸ್ಟು ನಾನು ಆರ್ಡ್ರ್ ಮಾಡಿಬಿಟ್ಟಿದ್ದೆ. ಆಮೇಲೆ ಕರೆದ್ಬಿಟ್ಟು ಕೇಳಿದೆ, ಒಂದನ್ನ ಅನ್ಲಿಮಿಟೆಡ್ ಕೊಡಿ, ಇನ್ನೊಂದನ್ನ ಅಂದರೆ ಬಾಳೆ ಎಲೆ ಊಟ ತೊಗೊಂಡ್ರೆ ಬಾಳೆ ಎಲೆ ಊಟ ಅಂತ ಕೇಳಿದ್ರೆ ನಿಮಗೆ ಅನ್ಲಿಮಿಟೆಡ್ ಇರುತ್ತೆ, ನೀವು ಏನು ಬೇಕಾದ್ರೂ ಹಾಕ್ಸ್ಕೊಳ್ಬೋದು. ಪಲ್ಯ ಆಗ್ಬೋದು, ಯಾವ್ದು ಬೇಕಾದ್ರೂ ಅನ್ಲಿಮಿಟೆಡ್ ಹಾಕ್ಸ್ಕೊಳ್ಬೋದು. ನಾವು ಹೆಣ್ಮಕ್ಳು ತಿನ್ನೋ ಇಷ್ಟಿಷ್ಟು ಫುಡ್ಗೆ ಅದು ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಚಂದು ಮಾತ್ರ ಮಶ್ರೂಮ್ ಫ್ರೈಡ್ ರೈಸ್ ತೊಗೊಂಡ, ಅವನದು ಒಂದು ಬೌಲು. ಆಮೇಲೆ ನಾನು ಮತ್ತು ಮನೆಯವರು ಬಾಳೆ ಎಲೆ ಊಟ ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆಮೇಲೆ ಒಂದು ಬೇಬಿ ಕಾರ್ನ್ ಮಂಚೂರಿ ತೊಗೊಂಡ್ವಿ. ಆಮೇಲೆ ಅದನ್ನು ಪಾರ್ಸೆಲ್ ತೊಗೊಂಡ್ಬಿಟ್ವಿ, ಅದನ್ನು ತಿನ್ನೋದಕ್ಕಾಗೋದಿಲ್ಲ ಅಂತೇಳಿ. ಇವಾಗ ನಾವು ಯಡಿಯೂರ್ಗೆ ಹೊರಟಿದ್ದೀವಿ. ಯಡಿಯೂರಲ್ಲಿ ಜನನೇ ಇಲ್ಲ. ಮುಂಚೆ ಏನು ಜನ ಗೊತ್ತಾ, ಅಲ್ಲಿ ಹೋದ್ರೆ ಸಖತ್ತು ಜನ ಇರೋರು. ಯಡಿಯೂರಿಂದ ಬೆಳ್ಳೂರು ಕ್ರಾಸು ತುಂಬಾನೇ ಹತ್ರ ಬೆಣ್ಣೆ ತಗೊಳಕ್ಕೆ. ಫಸ್ಟು ಯಡಿಯೂರ್ಗೆ ಹೋಗ್ಬಿಡೋಣ, ದರ್ಶನ ಮಾಡ್ಕೊಂಡು ಆಮೇಲೆ ಅಲ್ಲಿ ಹೋಗೋಣ ಅಂತ ಹೇಳಿ ಫಸ್ಟು ನಾವು ಯಡಿಯೂರಿಗೆ ಬಂದಿದ್ದೀವಿ. ಯಡಿಯೂರಿಗೆ ಬಂದ್ಬಿಟ್ಟು ಮುಂಚೆ ಎಲ್ಲ ಚಂದುಗೆ ಹೇಳ್ತಾ ಇದ್ರು, ನಮ್ಮ ಮದುವೆ ಆಗಿದ್ದು ಇಲ್ಲೇ ಗೊತ್ತಾ ಅಂತ ಹೇಳ್ತಾ ಇದ್ರು ಮನೆಯವರು. ಹೌದೇನಪ್ಪ ಅಂತ ಹೇಳ್ತಾ ಇದ್ದ ಅವನು. ಇಬ್ರು ಕತೆ ಮಾತಾಡ್ಕೊಂಡು ಹೊರಟ್ವಿ ಅಲ್ಲಿಂದ. ಅಂದರೆ ಮುಂಚೆ ಎಲ್ಲ ಪಕ್ಕದಲ್ಲೆಲ್ಲ ಸ್ಟಾಲೆಲ್ಲ ಇರೋದು, ಚೆನ್ನಾಗಿರೋದು ಶಾಪಿಂಗ್ ಮಾಡೋಕ್ಕೆ. ಇವಾಗ ಏನು ಸ್ಟಾಲ್ಗಳೆಲ್ಲ ಒಂದು ಎರಡು ಇಟ್ಕೊಂಡಿದ್ದಾರೆ, ಅಲ್ಲೇನು ಆ ಕಡೆ ಹೋಗೋದಕ್ಕೆ ಇದಾಗೋದಿಲ್ಲ ಅಂತ ಹೇಳ್ಬೋದು. ಈ ಥರ ಇದೆ. ಯಡಿಯೂರು ನಮ್ಮ ಮನೆ ದೇವರಾಗಿರೋದ್ರಿಂದ ನಮ್ಮ ಮದುವೆ ಕೂಡ ಇಲ್ಲೇನೆ ಆಗಿದ್ದು. ಹಂಗಾಗಿ ಇವಾಗ ಹೂವು ತಗೊಂಡಿದ್ದೀನಿ. ಹೂವನೂ ಒಂಥರ ಖುಷಿ ಆಯಿತು, ಯಾಕೆಂದರೆ ಹೂವು ತಂದರೆ ಅಲ್ಲಿ ಇಲ್ಲಿ ಹಾಕ್ಬಿಟ್ರೆ ಬೇಜಾರಾಗುತ್ತೆ. ಅದು ಸಿದ್ಧಲಿಂಗೇಶ್ವರನ ತಲೆ ಮೇಲೇನೆ ಹಾಕಿದ್ರು, ತುಂಬಾನೇ ಖುಷಿ ಆಯಿತು ನನಗೆ. ಹೂವು ಮಾತ್ರ ತಗೊಂಡಿದ್ದೆ. ಅಲ್ಲಿ ಬರೋರು ಯಾರು ಹಣ್ಣು ಕಾಯಿ ಹೂವು ಏನೂ ತರೋದೇ ಇಲ್ಲ ಇವಾಗ, ಯಾಕೆಂದ್ರೆ ಅಲ್ಲಿ ಇಲ್ಲಿ ಹಾಕ್ತಾರೆ ಅಂತ ಅಂದ್ಬಿಟ್ಟು. ಇವಾಗ ಹೂವು ಮಾತ್ರ ನಾನು ಸೇವಂತಿಗೆ ಹೂವು ಅಲ್ಲೇ ತಗೊಂಡಿದ್ನಲ್ವಾ, ಒಂದು ಮಾರು ಅದರಲ್ಲಿ ಉತ್ತಕ್ಕೆ ಸ್ವಲ್ಪ ಮುಡಿಸ್ಬಿಟ್ಟು ಇನ್ನೊಂದು ಸ್ವಲ್ಪ ಇತ್ತಲ್ವ, ಅದನ್ನೇ ನಾನು ದೇವ್ರಿಗೆ ತೊಗೊಂಡು ಬಂದೆ. ನೋಡಿ ಇಷ್ಟೇ ಜನ ಇರೋದು. ಹಂಗಾಗಿ 5-10 ನಿಮಿಷದಲ್ಲೆಲ್ಲ ದರ್ಶನ ಆಗೇ ಹೋಯ್ತು. ಆ ದರ್ಶನ ಆಗಿ ಈಚೆ ಕೂಡ ಬಂದ್ವಿ. ಆಲ್ರೆಡಿ 3:30 ಆಗಿತ್ತು ಅನ್ಸುತ್ತೆ. ಬೆಣ್ಣೆ ತರೋದಕ್ಕೆ ಬೆಳಗ್ಗೆನೆ ಹೋಗ್ಬೇಕು. ಬೆಳಗ್ಗೆನೆ ಹೋದ್ರೆ ತುಂಬ ಬೆಣ್ಣೆ ಅದೆಲ್ಲ ಸಿಗುತ್ತೆ. ಇಲ್ಲಿ ನಾವು ಹೋಗಿದ್ದು ಲೇಟ್ ಅಲ್ವಾ, ಹಂಗಾಗಿ ಲಾಸ್ಟಲ್ಲಿ ಹೋಗಿದ್ದು. ನಾನು ಹಸುವಿನ ಬೆಣ್ಣೆ ಸಿಕ್ತು ನನಗೆ, ಒಂದು 9 ಸೇರಷ್ಟು ತಗೊಂಡೆ. ಆದರೆ ಎಮ್ಮೆ ಬೆಣ್ಣೆ ನನಗೆ ಒಂದು 4 ಸೇರು ಸಿಕ್ತು ಅಷ್ಟೇನೆ. ಒಬ್ಬೊಬ್ರು ಒಂದೊಂದು ರೇಟ್ ಹೇಳ್ತಾರೆ ಅಲ್ಲಿ, ಒಳ್ಳೆ ನಿಂಬೆಹಣ್ಣು ಮಾರ್ದಂಗೆ ಮಾಡ್ತಾ ಇರ್ತಾರೆ ರೋಡಲ್ಲಿ ಬೆಣ್ಣೆನ. ಹಂಗಾಗಿ ಫಸ್ಟು ಕವರ್ಗೆ ಹಾಕ್ಬೇಕಾದ್ರೆ ಒಂದು ರೇಟ್ ಇರುತ್ತೆ, ಆಮೇಲೆ ಕವರ್ಗೆ ಹಾಕಿದ್ಮೇಲೆ ಇಲ್ಲ ನಾವು ಇಷ್ಟು ಕೊಡ್ತೀವಿ ಅಷ್ಟು ಕೊಡ್ತೀವಿ ಅಂತಾರೆ. ಹಾಗಾಗಿ ನಾನು ಎಮ್ಮೆ ಬೆಣ್ಣೆನ ಒಂದು 4 ತೊಗೊಂಡು ಹಸುವಿನ ಬೆಣ್ಣೆ ಮಾತ್ರ ಒಂದು 9 8 ಅದು 9 ಇರ್ಬೇಕು ಅನ್ಸುತ್ತೆ, ಇಷ್ಟನ್ನ ತಗೊಂಡೆ. ಹಂಗೂ ಮನೆಯವ್ರು ಹೇಳ್ತಾ ಇದ್ರು ಎಮ್ಮೆ ಬೆಣ್ಣೆಯನ್ನು ಸ್ವಲ್ಪ ತಗೋ, ಅವಾಗವಾಗ ಬರೋಕ್ಕಾಗಲ್ಲ ಅಂತ. ಚಂದುಗ್ ಮಾತ್ರ ತುಪ್ಪ ಇರಲೇಬೇಕು, ತುಪ್ಪ ಇಲ್ಲದೆ ಊಟನೇ ಮಾಡಲ್ಲ, ಅವನ ಅಭ್ಯಾಸ ಆಗ್ಬಿಟ್ಟಿದೆ. ಹಂಗಾಗಿ ಅವನಿಗೇನೆ ಜಾಸ್ತಿ. ಇನ್ನು ಒಂದೊಂದು ಸ್ಪೂನ್ ಅದೇ ಅಡುಗೆಗೆಲ್ಲ ಬಳಸ್ತೀವಲ್ವ, ಹಾಗಾಗಿ ಬೇಗನೆ ಖಾಲಿ ಆಗುತ್ತೆ ನಮ್ಮ ಮನೇಲಿ. ಹಾಗಾಗಿ ತಗೊಂಡು ಇನ್ನೂ ಕಾಯಿಸಿಲ್ಲ. ಹಂಗೇನೆ ನಿನ್ನೆ ಅದೇನಾಯಿತು ಅಂತ ಗೊತ್ತಿಲ್ಲ, ಫುಲ್ಲು ಸುಸ್ತಾದಂಗೆ ಆಗೋಯ್ತು ನನಗೆ. ಆಮೇಲೆ ಅಲ್ಲಿ ಬರಬೇಕಾದ್ರೇ ಫುಲ್ಲು ವಾಮಿಟು ಆಯಿತು, ಸುಸ್ತಾದಂಗೆ ಆಯ್ತಲ್ವ ಅಂತ ಅಂದ್ಬಿಟ್ಟು ನಾನು ಬಂದು ಮಲ್ಕೊಂಡ್ಬಿಟ್ಟಿದ್ದೆ. ಚಂದುನೇ ಕಾರಿಂದ ತಂದು ಫ್ರಿಜ್ಜಲ್ಲಿ ಇಟ್ಟಿದ್ದ. ಇವಾಗ ದರ್ಶನ ಎಲ್ಲ ಆಯಿತು ಚೆನ್ನಾಗಿ, ಇವಾಗ ಹೊರಟಿದ್ದೀವಿ. ನೀವು ಏನಾದರೂ ಯಡಿಯೂರು ದೇವಸ್ಥಾನಕ್ಕೆ ಏನಾದರೂ ವಿಸಿಟ್ ಮಾಡಿದರೆ ಒಂದ್ಸಲಿ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿಂದ ಚನ್ನಪಟ್ಟಣ ಕೂಡ ಹತ್ರ, ಹಂಗಾಗಿ ಏನೋ ಟೈಮ್ ಸಿಕ್ಕಿದ್ರೆ ದೀಪು ಕೂಡ ನೋಡ್ಕೊಂಬರೋಣ ಅಂತ ಅಂದ್ಕೊಂಡೆ. ಆದರೆ ಇಲ್ಲೇ ಇಷ್ಟೊಂದು ಕೆಲಸ, ಟೈಮೇ ಸಿಗಲಿಲ್ಲ. ಅಲ್ಲಿ ಯಾರೋ ಪಾಪದು ಫೋಟೋ ತೆಗಿತಾ ಇದ್ರು, ನೀನು ಅಡ್ಡ ಬರ್ತಾ ಇದೀಯಾ ಅಂತ ಹೇಳ್ತವ್ರೆ. ನಾನು ಅದು ನೋಡೇ ಇಲ್ಲ, ನಾನು ವಿಭೂತಿ ತೊಗೊಂಡು ಬರ್ತಾ ಇದ್ದೆ ಮನೆಯವ್ರಿಗೆ ಇಡೋಣ ಅಂತ ಅಂದ್ಬಿಟ್ಟು. ಪಾಪುದೇನೋ ಫೋಟೋ ತೆಗಿತಿದ್ರಂತೆ, ಹಾಗಾಗಿ ನಾನು ನೋಡ್ಕೊಳ್ಳಿಲ್ಲ. ಆಮೇಲೆ ಬಂದು ಇಲ್ಲಿ ಗಣಪತಿ ಇಟ್ಟಿದ್ದಾರಲ್ವ ಎಂಟ್ರೆನ್ಸಲ್ಲಿ, ಅಲ್ಲಿ ಬಂದು ಇದು ಮಾಡಿಕೊಂಡು ಇಲ್ಲೇ ಚಪ್ಪಲಿ ಬಿಟ್ಟು ಹೋಗ್ಬಿಟ್ಟಿದ್ವಿ, ಅವ್ರು ಎತ್ಕೊಂಡೋಗಿ ಅಲ್ಲಿ ಇಟ್ಕೊಂಡಿದ್ರು. ಆಮೇಲೆ ಓ ಇವತ್ತು ಚಪ್ಪಲಿ ಕಳ್ದೋಯ್ತು ಅಂತ ಅನ್ಕೊಂಡೆ, ಅಲ್ಲಿದೆ ನೋಡಿ ಅಂತ ಅಂದರು. ಅಲ್ಲೋಗಿ ಕಾಸು ಕೊಟ್ಟು ಈಸ್ಕೊಂಡು ಸಂತೆಗೆ ಬಂದ್ವಿ. ಸಂತೆಗೆ ಬಂದು ನಾನು ಮುಂಚೆನೇ ಹೇಳ್ದಂಗೆ ಬೆಣ್ಣೆನ ತಗೊಂಡೆ. ಇನ್ನ ಒಂದು ನೋಡಿ ಈ ಬೆಣ್ಣೆನೂ ಆಂಟಿ ಕೊಟ್ಟರು. ಆದರೆ ಕೊಡ್ಬೇಕಾದ್ರೆ ಒಂದು ರೇಟ್ ಹೇಳ್ಬಿಟ್ಟು ಆಮೇಲೆ ಒಂದು ರೇಟ್ ಹೇಳ್ಬಿಟ್ರು. ಅದಕ್ಕೆ ಅವ್ರದ್ದು ಬೇಡ ಆಂಟಿ ಸಾಕು ಇಷ್ಟೇನ ಅಂತ ಅಂದ್ಬಿಟ್ಟು ಎಮ್ಮೆ ಬೆಣ್ಣೆ ಮತ್ತು ಹಸು ಬೆಣ್ಣೆ ತಗೊಂಡು ಮನೆಗೆ ಬಂದೆ. ಮನೆಗೆ ಬಂದ ನಂತರ ಅದೇ ಹೇಳ್ದಂಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಇವಾಗ ತೆಗೆದು ತೋರಿಸ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ತೊಳೆದು ಕಾಯಿಸಿ ಮರಳು ಮರಳು ಥರ ಸೂಪರಾಗಿ ಆಗುತ್ತೆ ಬೆಣ್ಣೆ. ಇಲ್ಲಿ ತುಪ್ಪ ತಗೋತೀವಲ್ಲ ಅದಕ್ಕಿಂತ ತುಂಬಾನೇ ಚೆನ್ನಾಗಿರುತ್ತೆ, ಹಂಗಾಗಿ ಅಲ್ಲೇ ತಂದ್ಬಿಡ್ತೀನಿ ಸಂತೆನಲ್ಲಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಏನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you.